ಹಾಯ್, ನಮಸ್ಕಾರ, ಹೇಗಿದ್ದೀರಾ? ನಾನ್ ವಿದ್ಯಾ ಮಲ್ನಾಡ್. ಇವತ್ತು divorce ಬಗ್ಗೆ ಮಾತಾಡೋಣ. divorce ಬೇಕು ಅಂತ ತುದಿಗಾಲಲ್ಲಿ ನಿಂತಿರೋರ್ಗೆ ಬಹುಶಃ ಈ ವಿಡಿಯೋ ತುಂಬಾ ಹೆಲ್ಪ್ ಆಗ್ಬೋದು. ಅಂಡ್ ಕಾಲ ತುಂಬಾ ಬದಲಾಗಿದೆ ರೀ. ಮದ್ವೆಗೆ ಬನ್ನಿ ಅಂತ ಕರೆಯೋರ್ಗಿಂತ ನಂದು divorce ಆಯ್ತು ಅಂತ ಹೇಳೋರೇ ಜಾಸ್ತಿ ಆಗ್ತದೆ. ತಪ್ಪು ಗಂಡಲ್ಲೂ ಇರುತ್ತೆ, ಹೆಣ್ಣಿನಲ್ಲೂ ಇರುತ್ತೆ, ಅದು ಅವರವರ ವೈಯಕ್ತಿಕ ವಿಚಾರ. divorce ಅನ್ನೋ ಆಪ್ಷನ್ ಅನ್ನ ಕಾನೂನೇ ಕೊಟ್ಟಾಗ ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅಥವಾ ಮಾತಾಡಿದ್ರೆ ತಪ್ಪಾಗುತ್ತೆ. ಆದ್ರೆ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, divorce ತಗೊಳಕ್ ಯಾರಾದ್ರೂ ಪ್ಲಾನ್ ಮಾಡ್ತಾ ಇದ್ರೆ ಅಥವಾ divorce ಬಗ್ಗೆ ಮ್, ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಈ ವಿಡಿಯೋನ ನೀವು ಕೊನೆ ತನಕ ನೋಡಿ. ನೋಡಿ, divorce ಅನ್ನೋದು ಎಲ್ಲಿ ತನಕ ಅಂದ್ರೆ ಈಗ ಏಕ್ದಮ್ ಡಿವೋರ್ಸಿಗೆ ಹೋಗಲ್ಲ. ಆರಂಭದಲ್ಲಿ ಹೊಡೆದ್ರು ಬಡಿದ್ರು ಅಂತನೋ ಒಂದು ಲೋಕಲ್ ಸ್ಟೇಷನ್ ಅಲ್ಲಿ ಕೇಸ್ ಆಗಿರುತ್ತೆ, ಅದು ಅಲ್ಲಿನ ಆ, ಸ್ಥಳೀಯ ಕೋರ್ಟ್ನಲ್ಲಿ ವಿಚಾರಣೆ ಆಗ್ತಾ ಇರತ್ತೆ. ಒಂದೊಂದು ಒಂದೊಂದು ಹಿಂಗೆ ಕೊನೆಗೆ divorce ಇನ್ನೊಂದು ಹಂತಕ್ಕೆ ಬಂದು ನಿಂತ್ಕೊಳ್ಳುತ್ತೆ, ಬೇರೆ ಕೋರ್ಟ್ನಲ್ಲಿ ಅದು ಕೇಸ್ ನಡೀತಾ ಇರತ್ತೆ. ಆ, ಅದು ಹೆಂಗಾಗ್ತಾ ಇದೆ ಅಂದ್ರೆ, ಆರಂಭದ ಕೇಸ್ಗೂ ಕೋರ್ಟಿಗೆ ಹೋಗ್ಬೇಕು, ಡಿವೋರ್ಸಿಗೂ ನಾನು ಕೋರ್ಟನ್ನ ಅಲಿಬೇಕು. ಗಂಡ ಹೆಂಡತಿ ಬರೀ ವರ್ಷ ಪೂರ್ತಿ ಡಿವೋರ್ಸ್ನ ಅಂದ್ರೆ divorce ತಗೊಳಕ್ಕೆ ಕೋರ್ಟಿಗೆ ಅಲ್ದಾಡೋದೇ ಆಗುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಮೇಜರ್ ಸರ್ಜರಿ ಮಾಡ್ಬೇಕು ಅಂತ ಒಂದು ಒಳ್ಳೆ ಬೆಳವಣಿಗೆಯನ್ನ ತಂದಿದ್ದಾರೆ. ಅದನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ ನಾನು. ವಿಡಿಯೋ ಕೊನೆ ತನಕ ನೋಡಿ ಅಂಡ್ ನಿಮ್ಮ ಅಭಿಪ್ರಾಯವನ್ನ ಕೂಡ ನೀವು ಹಂಚ್ಕೊಳ್ಬೋದು. ಸೊ ವಿಡಿಯೋ ಶುರು ಮಾಡೋಣ. ಅತುಲ್ ಸುಭಾಷ್ ಈ ಸೂಸೈಡ್ ಕೇಸ್ ನಿಮ್ಮೆಲ್ರಿಗೂ ನೆನಪಿದೆ ಅನ್ಕೊಳ್ತೀನಿ. ಹೆಂಡತಿಯ ಕಿರುಕುಳಕ್ಕೆ ಬೇಸತ್ತು ಆನ- ಆತ ಮಗನನ್ನೂ ಬಿಟ್ಟು ಹ್ಯಾಂಗ್ ಮಾಡ್ಕೊಂಡಿದ್ರು, ಜೀವ ಕಳ್ಕೊಂಡಿದ್ರು. ಅದು ದೇಶಾದ್ಯಂತ ಚರ್ಚೆ ಆಗಿತ್ತು. ಹೆಂಡತಿಯ ಕಿರುಕುಳ ಯಾವ ಪ್ರಮಾಣದಲ್ಲಿತ್ತು ಅಂದ್ರೆ ಮಗನನ್ನ ತೋರ್ಸಕ್ಕೂ ದುಡ್ಡು ಕೊಡು ಅಂತ ಕೇಳ್ತಾ ಇದ್ಲು. ಅದಾದ್ಮೇಲೆ ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇಲ್ಲ. ಇದನ್ನ ಡೀಟೇಲ್ಡ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ ನಾನು. ಪತ್ನಿಯ ಕಿರುಕುಳದಿಂದ ಅತುಲ್ ಸುಭಾಷ್ ಇಡೀ ಸೊಸೈಟಿಯ ಮೇಲಿನೇ ಬೇಸರವನ್ನ ವ್ಯಕ್ತಪಡಿಸಿದ್ರು, ಬದುಕಿಗೆ ಅಂತ್ಯ ಆಗ್ಬಿಟ್ರು. ಅತುಲ್ ಸುಭಾಷ್ ಆತ್ಮಹತ್ಯೆಯ ಹಿಂದಿನ ಸತ್ಯವನ್ನ ಹೆಂಡತಿ ದಾಖಲು ಮಾಡಿದಂತಹ ಕೇಸ್ನ ವಿಚಾರಣೆಗೆ ಅಂತ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೂ ಹದಿನೈದು ದಿನ ಕೆಲಸ ಬಿಟ್ಟು ಕೋರ್ಟಿಗೆ ಅಲಿದಾಡ್ತಾ ಇದ್ರು. ಆ ಒತ್ತಡದ ವಿಚಾರವನ್ನ ತಮ್ಮ ಡೆತ್ ನೋಟ್ ಅಲ್ಲಿ ಎಳೆಎಳೆಯಾಗಿ ಬಿಚ್ಚಿಟ್ಟಿದ್ರು ಅತುಲ್ ಅವರು. ಈ ಪ್ರಕರಣದ ಬೆನ್ನಲ್ಲೇ ಒನ್ ಮ್ಯಾರೇಜ್ ಒನ್ ಕೋರ್ಟ್ ನಿಯಮ ಜಾರಿಗೆ ಕೂಗು ಹೆಚ್ಚಾಗಿತ್ತು. ಗಂಡ ಹೆಂಡತಿ ನಡುವೆ ಕಲಹ ಆಗಿ ಅದೆಷ್ಟೇ ಕೇಸ್ಗಳಾಗಿದ್ರು ಕೂಡ ಅವೆಲ್ಲವೂ ಇತ್ಯರ್ಥ ಆಗೋದು ಒಂದೇ ಕೋರ್ಟ್ನಲ್ಲಿ ಅನ್ನೋ ಉದ್ದೇಶಕ್ಕೆ ಈ ಕಾನ್ಸೆಪ್ಟ್ ಅನ್ನ ತಂದ್ರು. ಅಂದ್ರೆ ಒನ್ ಮ್ಯಾರೇಜ್ ಒನ್ ಕೋರ್ಟ್ ಅಂತ ಕಾನ್ಸೆಪ್ಟ್ ಇದು. ಇದು ಈಗ ಹೇಗೆ ಇಂಪ್ಲಿಮೆಂಟ್ ಆಗುತ್ತೆ, ಯಾವಾಗಿಂದ ಇಂಪ್ಲಿಮೆಂಟ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಎಕ್ಸಾಂಪಲ್, ಗಂಡ ಹೆಂಡತಿ ನಡುವೆ ಗಲಾಟೆ ಆಯ್ತು ಅನ್ಕೊಳ್ಳಿ. ಮೊದಲಿಗೆ ಹೊಡೆದ್ರು ಅಂತ ಕೇಸ್ ದಾಖಲಾದ್ರೆ ಆ ಹೊಡೆದ್ರು ಅನ್ನುವ ವಿಚಾರಣೆ ಒಂದ್ ಕೋರ್ಟಲ್ಲಿ ನಡೀತಾ ಇರತ್ತೆ. ನಂತರ ವರದಕ್ಷಿಣೆ ಕಿರುಕುಳ ಕೊಟ್ರೆ ಅದು ಇನ್ನೊಂದ್ ಕೇಸ್ ಇನ್ನೊಂದ್ ಕೋರ್ಟ್ನಲ್ಲಿ ನಡೀತಾ ಇರತ್ತೆ. ಮಾನಸಿಕ ಹಿಂಸೆ, ಲೈಂಗಿಕ ಕ್ರಿಯೆಗೆ ಒತ್ತಾಯ, ಹೀಗೆ ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡು ಮತ್ತೆ ದೂರನ್ನ ಕೊಟ್ರೆ ಇದರ ವಿಚಾರಣೆ ಇನ್ನೊಂದು ಕೋರ್ಟ್ನಲ್ಲಿ ಆಗ್ತಾ ಇರತ್ತೆ. ಕಡೆಗೆ divorce ಅಂತ ಬಂದಾಗ ಫ್ಯಾಮಿಲಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಈ ಬೇರೆ ಬೇರೆ ಕೇಸ್ಗಳ ವಿಚಾರಣೆಯನ್ನ ಬೇರೆ ಬೇರೆ ಕೋರ್ಟ್ನಲ್ಲಿ ನಡೆದ್ರೆ ಬೇರೆ ಬೇರೆ ದಿನ ಕೋರ್ಟಿಗೆ ಬರ್ಬೇಕಾಗತ್ತೆ. ವಾರದಲ್ಲಿ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ದಿನ ಇದಕ್ಕೆ ಹಾಜರಾಗಬೇಕಾಗುತ್ತೆ ಕೋರ್ಟ್ಗೆ. ಹಾಗಾಗಿ ಮಾನಸಿಕ ಹಿಂಸೆ ಮಾತ್ರ ಅಲ್ಲ, ದೈನಂದಿನ ಕೆಲಸಕ್ಕೆ ಹೋಗೋಕ್ಕೂ ಕೂಡ ಹಲವು ಸಮಸ್ಯೆಗಳು ಎದುರಾಗುತ್ತೆ. ಸೊ ಈ ಕಾರಣಕ್ಕೆ ಒನ್ ಮ್ಯಾರೇಜ್ ಒನ್ ಕೋರ್ಟ್ ನಿಯಮ ಜಾರಿಗೆ ಬಂದ್ರೆ ಗಂಡ ಹೆಂಡತಿ ನಡುವಿನ ಅಷ್ಟೂ ಕೇಸ್ಗಳು ಒಂದೇ ಕೋರ್ಟ್ನಲ್ಲಿ ನಡೆಯುತ್ತೆ. ಕೇಸ್ ವಿಚಾರವಾಗಿ ಒಂದೊಂದು ಕೋರ್ಟ್ಗೆ ಒಂದೊಂದು ಜಾಗಕ್ಕೆ ಓಡಾಡೋದು ಅಲ್ದಾಡೋದು ತಪ್ಪುತ್ತೆ. ಇದರಿಂದ ಕೇಸ್ ವಿಚಾರಣೆ ಬೇಗ ಕೂಡ ಆಗುತ್ತೆ ಅನ್ನೋದು ರಿಪೋರ್ಟ್ ಮಾಡಿದವರ ಅಭಿಪ್ರಾಯ ಆಗಿದೆ. So one marriage one court ನಿಯಮ ಜಾರಿಗೆ ತರಬೇಕು ಅಂತ ನಮ್ಮ ಕಾನೂನು ಸಚಿವ ಎಚ್ ಕೆ ಪಾಟೀಲ್ರಿಗೆ ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡರು ಕೂಡ ಪತ್ರವನ್ನ ಬರೆದಿದ್ದಾರೆ. ಕಾನೂನು ಸಚಿವಾಲಯ ಈ ಬಗ್ಗೆ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಕಾದು ನೋಡ್ಬೇಕು. ಈ ಅಭಿಪ್ರಾಯ ಅಥವಾ ಈ ಒಂದು ರೂಲ್ಸ್ ಬಂದ್ರೆ ಅನುಕೂಲ ಆಗುತ್ತೆ ಅಂತೀರಾ ಅಥವಾ ನಿಮ್ಮ ಅಭಿಪ್ರಾಯ ಏನು? ಇದರ ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಕೋರ್ಟ್ನಲ್ಲಿ ಆಗಿರೋ ಸಂಗತಿಯನ್ನ ನಿಮ್ಮ ಮುಂದೆ ತಂದಿಡ್ತೀನಿ. ಹೈಕೋರ್ಟ್ನಲ್ಲಿ ಆಗಿರೋದು, ಗಂಡ ಹೆಂಡತಿ ನಡುವೆ ಬಿರುಕು ಬರುತ್ತೆ, ಕಾರಣ ಪರಪುರುಷನ ಎಂಟ್ರಿ ಆ ಒಂದು ಸಂಬಂಧದಲ್ಲಿ ಆಗುತ್ತೆ ಅಂತ. ಸೊ ಹೆಂಡತಿ ತನ್ನ ಬಾಯ್ ಫ್ರೆಂಡ್ಗೋಸ್ಕರ ಮಕ್ಕಳನ್ನು ಗಂಡನ ಜೊತೆಗೆ ಬಿಟ್ಟು ಬೇರೆ ಕಡೆಗೆ ಹೋಗ್ತಾಳೆ. ಗಂಡ ವಾಸ ಇದ್ದಂತಹ ಮನೆಗೂ ಮತ್ತು ಆಕೆಯ ಬಾಯ್ ಫ್ರೆಂಡ್ ಮನೆಗೂ ಹತ್ತತ್ರ ನೂರ್ ನೂರೈವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇರುತ್ತೆ. ಡಿವೋರ್ಸ್ ವಿಚಾರಕ್ಕೆ ನಂಗೆ ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ಓಡಾಡಕ್ಕಾಗಲ್ಲ, ಹಾಗಾಗಿ ಕೇಸ್ನ ನಾನಿರೋ ಅಲ್ಲಿಗೆ ನೀವು ನಮ್ಮ ಕೋರ್ಟ್ಗೆ ವರ್ಗಾಯಿಸ್ಕೊಡಿ, ನಾನಿರೋ ಹತ್ರದ ಕೋರ್ಟಿಗೆ ಅಂತ ಆಕೆ ಕೇಳ್ತಾಳೆ. ಅದಕ್ಕೆ ಜಡ್ಜ್ ಎಷ್ಟೊಂದು ಸಮರ್ಪಕವಾದಂತಹ ಉತ್ತರವನ್ನ ಕೊಟ್ಟಿದ್ದಾರೆ ಅಂದ್ರೆ, ಆಕೆ ಅಂದ್ಕೊಂಡಿದ್ಲು ಎಲ್ಲವೂ ಕೂಡ ನನ್ನ ಪರವಾಗೇ ಬರುತ್ತೆ, ಡಿವೋರ್ಸ್ ಮತ್ತೆ ವರದಕ್ಷಿಣೆ ಇಂತಹ ಆರೋಪಗಳು ಬಂದಾಗ ಕೇಸ್ಗಳು ಸಾಮಾನ್ಯ ಹೆಣ್ಮಕ್ಳ ಪರವಾಗಿ ತಿರುಕೊಳ್ಳುತ್ತೆ ಅನ್ನುವ ಭ್ರಮೆಲಿದ್ಲು ಆಕೆ. ಕೋರ್ಟ್ ಅಥವಾ ಜಡ್ಜ್ ಹೇಳ್ತಾರೆ, ಮಕ್ಕಳ ಜವಾಬ್ದಾರಿಯನ್ನ ಮರೆತು ನೀವು ಸಂಸಾರದಿಂದ ಹೊರಗೆ ಕಾಲಿಟ್ಟಿದ್ದೀರಿ, ಅದು ನಿಮ್ಮ ವೈಯಕ್ತಿಕ ವಿಚಾರ, ನಾವು ಅದಕ್ಕೆ ದೂಷಣೆ ಮಾಡೋಕ್ ಹೋಗಲ್ಲ. ಬದಲಿಗೆ ಕೆಲಸ ಒಂದ್ ಕಡೆ, ಮಕ್ಕಳನ್ನ ನೋಡ್ಕೊಳ್ಳುವ ಜವಾಬ್ದಾರಿ ನಿಮ್ಮ ಗಂಡನ ಜೊತೆಗಿದೆ. ಆ ಕೋರ್ಟಿಗೋಸ್ಕರ ನಿಮ್ ಗಂಡ ನೂರ್ ನೂರ್ ಮೂವತ್ತು ಕಿಲೋಮೀಟರ್ ಓಡಾಡ್ಬೇಕು ಅಲ್ಲಿಗೆ ಮಕ್ಳನ್ನ ಕರ್ಕೊಂಡು, ಅಥವಾ ನೀವು ಸಿಂಗಲ್ ಆಗಿರೋ ನೀವು ಇಲ್ಲಿಗೆ ಬರುವಂತದ್ದು ಸೂಕ್ತವಾ, ಯೋಚನೆ ಮಾಡಿ ನೀವು ಅಂತ ವಾಪಸ್ ಅವ್ರಿಗೆ ಮರು ಪ್ರಶ್ನೆಯನ್ನ ಹಾಕಿ ಛೀಮಾರಿ ಹಾಕಿದ್ದಾರೆ. ಸೊ ಈ ಕೇಸ್ ನಿಮ್ಗೆ ಏನ್ ಅನ್ನಿಸ್ತು? And overall one marriage one court story ಏನ್ ಅನ್ನಿಸ್ತು ನಿಮ್ಗೆ? ಗಿವ್ ಅ ಕಾಮೆಂಟ್. ಅಂಡ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಬಾಯ್.